ಜಮೀರ್ ಅಹ್ಮದ್ ಅವರಿಗೆ ಇಲ್ಲಿ ಅನ್ನ ತಿಂದು, ಇಲ್ಲಿ ಗಾಳಿ ಕುಡಿದು, ಇಲ್ಲಿ ಜನರನ್ನ ನಾವು ಸಂತೃಪ್ತಿ ಪಡಿಸ್ಬೇಕು ಅಂತ ಭಾವನೆ ಇಲ್ಲ. ಮೊನ್ನೆ ನಿಮ್ಮ ಪತ್ರಿಕೆ ಟಿವಿ, ನಿಮ್ಮ ಟಿವಿಗಳು ನೋಡಿದೆ ನಾನು. ಜಮೀರ್ ಅಹ್ಮದ್ ಕ್ಷೇತ್ರದಲ್ಲಿ ಗೆದ್ದಿರೋಂಥ ಕ್ಷೇತ್ರದ ಹಿಂದೂ ಜನ ಅವ್ರ ಮನೆಗೆ ಹೋಗಿ ಮುತ್ತಿಗೆ ಹಾಕಿದ್ದಾರೆ. ಬರೀ ಮುಸಲ್ಮಾನರ ಬಗ್ಗೆ ನೀ ಕೆಲಸ ಮಾಡ್ತಿದ್ಯಾ, ಹಿಂದೂಗಳ ಬಗ್ಗೆ ಕೆಲಸ ಮಾಡ್ತಿಲ್ಲ ಅನ್ನೋದು ನಾಚಿಕೆ ಹುಟ್ಟು ಆಗಬೇಕಿತ್ತು ಅವ್ರಿಗೆ. ಈ ರೀತಿ ಜಾತಿ ಧರ್ಮ ವಿಷಬೀಜ ಬಿತ್ತಾರಂತ ಕಾಂಗ್ರೆಸ್ನವರು RSS ಮೇಲೆ ಆಪಾದನೆ ಮಾಡ್ತೀರಲ್ಲ. ಇರಲಿ, ಇದಕ್ಕೆ ಉತ್ತರ ಇವತ್ತಿಲ್ಲ ನಾಳೆ ಜನ ಕೊಡ್ತಾರೆ. ಇಡೀ ದೇಶದಲ್ಲಿ congress ನಿರ್ನಾಮ ಆಗ್ತಾ ಇದೆ, ಕರ್ನಾಟಕ ರಾಜ್ಯದಲ್ಲಿ ಉಳಿದಿದೆ. ಬರೋ ಚುನಾವಣೆಯಲ್ಲಿ ಇಲ್ಲೂ ನಿರ್ನಾಮ congress ಆಗುತ್ತೆ. ಜಮೀರ್ ಅಹ್ಮದ್ ಅವರಿಗೆ ಇಲ್ಲಿ ಅನ್ನ ತಿಂದು, ಇಲ್ಲಿ ಗಾಳಿ ಕುಡಿದು, ಇಲ್ಲಿ ಜನರನ್ನ ನಾವು ಸಂತೃಪ್ತಿ ಪಡಿಸ್ಬೇಕು ಅಂತ ಭಾವನೆ ಇಲ್ಲ. ಮೊನ್ನೆ ನಿಮ್ಮ ಪತ್ರಿಕೆ ಟಿವಿ, ನಿಮ್ಮ ಟಿವಿಗಳು ನೋಡಿದೆ ನಾನು. ಜಮೀರ್ ಅಹ್ಮದ್ ಕ್ಷೇತ್ರದಲ್ಲಿ ಗೆದ್ದಿರೋಂಥ ಕ್ಷೇತ್ರದ ಹಿಂದೂ ಜನ ಅವ್ರ ಮನೆಗೆ ಹೋಗಿ ಮುತ್ತಿಗೆ ಹಾಕಿದ್ದಾರೆ. ಬರೀ ಮುಸಲ್ಮಾನರ ಬಗ್ಗೆ ನೀ ಕೆಲಸ ಮಾಡ್ತಿದ್ಯಾ, ಹಿಂದೂಗಳ ಬಗ್ಗೆ ಕೆಲಸ ಮಾಡ್ತಿಲ್ಲ ಅನ್ನೋದು ನಾಚಿಕೆ ಹುಟ್ಟು ಆಗಬೇಕಿತ್ತು ಅವ್ರಿಗೆ. ಈ ರೀತಿ ಜಾತಿ ಧರ್ಮ ವಿಷಬೀಜ ಬಿತ್ತಾರಂತ ಕಾಂಗ್ರೆಸ್ನವರು RSS ಮೇಲೆ ಆಪಾದನೆ ಮಾಡ್ತೀರಲ್ಲ. ಇರಲಿ, ಇದಕ್ಕೆ ಉತ್ತರ ಇವತ್ತಿಲ್ಲ ನಾಳೆ ಜನ ಕೊಡ್ತಾರೆ. ಇಡೀ ದೇಶದಲ್ಲಿ congress ನಿರ್ನಾಮ ಆಗ್ತಾ ಇದೆ, ಕರ್ನಾಟಕ ರಾಜ್ಯದಲ್ಲಿ ಉಳಿದಿದೆ. ಬರೋ ಚುನಾವಣೆಯಲ್ಲಿ ಇಲ್ಲೂ ನಿರ್ನಾಮ congress ಆಗುತ್ತೆ.